ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ psychology ಗೆ ಸಂಬಂಧಪಟ್ಟ ಹಾಗೆ ಒಂದು Quick Revision ಕ್ಲಾಸ್ನ ಮಾಡ್ತಾ ಹೋಗೋಣ. ಸೊ ಈ ವಿಡಿಯೋನ ನೋಡಿದ್ಮೇಲೆ ಒಂದಷ್ಟು ಕಮೆಂಟ್ಸ್ಗಳು ಬರಬಹುದು, ಡೀಟೇಲ್ಡ್ ವಿಡಿಯೋ ಮಾಡಿ ಎಕ್ಸ್ಪ್ಲನೇಷನ್ ಕೊಡಿ ಅಂತ. ಸೊ ನನ್ನ ಚಾನಲಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಥವಾ psychology ಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಬಹಳಷ್ಟು ವೀಡಿಯೋಸ್ಗಳನ್ನು ವಿತ್ ಎಕ್ಸ್ಪ್ಲನೇಷನ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮಗೆ ಆ ವೀಡಿಯೋಸ್ಗಳು ಬೇಕು ಅಂತ ಹೇಳಿದ್ರೆ ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮಗೆ ಹಾಗೂ ಸಿಕ್ಕಿಲ್ಲ ಅಂತಂದರೆ ನನ್ನ ಚಾನಲ್ನ ಓಪನ್ ಮಾಡಿದ ತಕ್ಷಣ ಕೊನೆಯದಾಗಿ ಪ್ಲೇ ಲಿಸ್ಟ್ ಅಂತ ಇರುತ್ತೆ. ಸೊ ಆ ಒಂದು ಇದನ್ನು ಓಪನ್ ಮಾಡಿದ್ರೆ ನಿಮಗೆ ಅಲ್ಲಿ ಎಲ್ಲ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಶೈಕ್ಷಣಿಕ ಮನೋವಿಜ್ಞಾನ ಆಗಿರ್ಬೋದು, ಹಾಗೆಯೇ ಸಮಾಜ ವಿಜ್ಞಾನ ಆಗಿರ್ಬೋದು, ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋಸ್ಗಳು ಸಿಗುತ್ತೆ. ಸೊ ಆ ಒಂದು ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಇದು Quick Revision ಆಗಿರುತ್ತೆ. ಸೊ ಇನ್ನೇನು ಕೇವಲ ಐದು ದಿನಗಳಿರೋದ್ರಿಂದ ಎಕ್ಸಾಮ್ಗೆ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಮನೋವಿಜ್ಞಾನದ ಸೈಕೆ ಎಂಬ ಪದವು ಈ ಭಾಷೆಯಿಂದ ಬಂದಿದೆ. ಸೈಕೆ ಅಂತಕ್ಕಂತಹ ಒಂದು ಪದ ಯಾವ ಭಾಷೆಯಿಂದ ಬಂದಿದೆ ಅಂತ. ಸೊ ನಾನು ಡೈರೆಕ್ಟಾಗಿ ಆಪ್ಷನ್ಸ್ನ ಓದಕ್ಕೆ ಹೋಗಲ್ಲ. ಸೊ ನೀವು ಪಾಸ್ ಮಾಡಿ ಆಪ್ಷನ್ಸ್ನ ಓದಿ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ನ ಗೆಸ್ ಮಾಡಿ ಎಷ್ಟು ಮಾರ್ಕ್ಸ್ಗೆ ನೀವು ಓದಿದ್ದೀರಾ, ಇನ್ನು ಎಷ್ಟು ಮಾರ್ಕ್ಸ್ಗೆ ಓದ್ಕೋಬೇಕು ಅನ್ನೋದನ್ನು ನಿಮಗೆ ನೀವೇನೇ ಏನೋ ಎಕ್ಸಾಮ್ ಕೊಟ್ಕೊಳ್ಳಿ, ಓಕೆನಾ. ಸೊ ಈ ಒಂದು ಪ್ರಶ್ನೆಗೆ ಸೈಕೆ ಅಂತಕ್ಕಂತಹ ಒಂದು ಪದ ಏನಿದೆ ಯಾವ ಭಾಷೆಯಿಂದ ಬಂದಿದೆ ಅಂತ ಹೇಳಿದರೆ ಆಪ್ಷನ್ ಡಿ ಗ್ರೀಕ್ ಭಾಷೆಯಿಂದ ಸೈಕೆ ಅಂತಕ್ಕಂತಹ ಒಂದು ಪದ ಬಂದಿರುವಂಥದ್ದು. ಎರಡನೇ ಪ್ರಶ್ನೆ, ಮನೋವಿಜ್ಞಾನದ ಸೈಕೆ ಈ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಲ್ಯಾಟಿನ್ ಗ್ರೀಕ್ ಭಾಷೆಯಿಂದ ಬಂದಿರೋದು ಅಂತ ಗೊತ್ತಾಯಿತು, ಹಾಗಾದ್ರೆ ಸೈಕೆ ಅಂದ್ರೆ ಏನು ಅಂತ ಪ್ರಶ್ನೆ. ಸೊ ಸೈಕೆ ಅಂತ ಹೇಳಿದ್ರೆ ಏನು? ಆಪ್ಷನ್ ಬಿ ಆತ್ಮ ಅಂತ ಹೇಳಿ ಅರ್ಥ ಆಗುತ್ತೆ. ಸೈಕೆ ಅಂತ ಹೇಳಿದ್ರೆ ಆತ್ಮ ಅಂತ. ಸೊ ಮೂರನೇ ಒಂದು ಪ್ರಶ್ನೆ, ಮನೋವಿಜ್ಞಾನವು ಆತ್ಮದ ವಿಜ್ಞಾನದ ವಿಜ್ಞಾನವಲ್ಲ ಎಂದು ವಿರೋಧಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಮನೋವಿಜ್ಞಾನ ಅಂತಕ್ಕಂಥದ್ದು ಆತ್ಮದ ವಿಜ್ಞಾನದ ವಿಜ್ಞಾನ ಅಲ್ಲ ಅಂತ ಹೇಳಿ ಯಾರು ವಿರೋಧ ಮಾಡಿರೋದು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಕ್ಯಾಂಟ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಕ್ಯಾಂಟ್ ಅವ್ರು ಏನಿದ್ದಾರೆ, ಇವರು ಮನೋವಿಜ್ಞಾನ ಅಂತಕ್ಕಂಥದ್ದು ಆತ್ಮದ ಬಗ್ಗೆ ಹಾಗೆಯೇ ವಿಜ್ಞಾನದ ಬಗ್ಗೆ ಅಧ್ಯಯನ ಮಾಡ್ತಕ್ಕಂತಹ ಒಂದು ವಿಜ್ಞಾನ ಅಲ್ಲ ಅಂತ ಹೇಳಿ ಅವರು ಟೀಕೆ ಮಾಡಿರುವಂಥದ್ದು. So option A Kant. Next ನಾಲ್ಕನೇ ಒಂದು ಪ್ರಶ್ನೆ, ಇದು ವ್ಯಕ್ತಿಯಲ್ಲಿನ ಭಾವನಾತ್ಮಕ ಚಟುವಟಿಕೆ ಅಲ್ಲ ಅಂತ ಕೇಳಿದ್ದಾರೆ. ಸೊ ಯಾವುದು ವ್ಯಕ್ತಿಯಲ್ಲಿರ್ತಕ್ಕಂತಹ ಒಂದು ಭಾವನಾತ್ಮಕ ಚಟುವಟಿಕೆ ಅಲ್ಲ ಅಂತ? ಕೋಪ, ದುಃಖ, ಹರ್ಷ, ನೃತ್ಯ ಅಂತ ಇದೆ. ಸೊ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ನೃತ್ಯ. ಇದು ಭಾವನೆಗಳಿಗೆ ಸಂಬಂಧಪಟ್ಟಿರೋದಲ್ಲ. ಸೊ ಕೋಪ ಆಗಿರ್ಬೋದು, ದುಃಖ ಆಗಿರ್ಬೋದು, ಹರ್ಷ ಅಂದರೆ ಖುಷಿ, ಸಂತೋಷ, ಇದೆಲ್ಲವೂ ಕೂಡ ಭಾವನೆಗಳಿಗೆ ಸಂಬಂಧಪಟ್ಟಿದೆ. ಬಟ್ ನೃತ್ಯ ಅನ್ನೋದು ಭಾವನೆಗೆ ಸಂಬಂಧಪಟ್ಟಿಲ್ಲ. ಸೊ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಐದನೇ ಒಂದು ಪ್ರಶ್ನೆ, ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವಂತಹ ಒಂದು ಶಾಖೆ ಯಾವುದು? ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ತಕ್ಕಂತಹ ಒಂದು ಶಾಖೆ ಯಾವುದು ಅಂತ ಕೇಳಿದ್ದಾರೆ. ಶೈಕ್ಷಣಿಕ ಮನೋವಿಜ್ಞಾನ, ಸಾಮಾಜಿಕ, ಭಾವನಾತ್ಮಕ ಮತ್ತು ತುಲನಾತ್ಮಕ ಮನೋವಿಜ್ಞಾನ ಅಂತ ಇದೆ. ಸೊ ಸರಿಯಾದಂತಹ ಆನ್ಸರ್ ಏನು? ಆಪ್ಷನ್ ಎ ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದು ಆನ್ಸರ್ ಆಗುತ್ತೆ.
ನೆಕ್ಸ್ಟು ಆರನೇ ಒಂದು ಪ್ರಶ್ನೆ, ಮನೋವಿಜ್ಞಾನದ ಅರ್ಥ ಹರಿದು ಬಂದ ದಾರಿಯ ಸರಿಯಾದ ಕ್ರಮವನ್ನು ವಿವರಿಸಿ ಅಥವಾ ಸರಿಯಾದ ಕ್ರಮವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದರ ಏನಂತ ಹೇಳಿದ್ರೆ, ಫಸ್ಟು ಮನೋವಿಜ್ಞಾನ ಅಂತಂದರೆ ಒಂದಷ್ಟು ಡೆಫಿನೇಷನ್ಸ್ನ ಕೊಟ್ಟಿರ್ತಾರೆ. ಸೊ ಕಾಲಕ್ರಮೇಣ ಏನಾಗುತ್ತೆ, ಆ ಒಂದು ಡೆಫಿನೇಷನ್ಸ್ನ ಚೇಂಜ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಹಾಗೆ ಫಸ್ಟು ಡೆಫಿನೇಷನ್ ಏನಿತ್ತು, ಅದಾದಮೇಲೆ ಏನಂತ ಹೇಳಿದ್ರು ಅನ್ನೋದನ್ನು ನಾವು ಆರ್ಡರ್ ವೈಸ್ ಬರೀಬೇಕು ಅನ್ನೋದೇ ಈ ಪ್ರಶ್ನೆ ಆಯಿತಾ. ಸೊ ಇಲ್ಲಿ ಆತ್ಮ, ಪ್ರಜ್ಞೆ, ಮನಸ್ಸು, ವರ್ತನೆ ಅಂತ ಇದೆ. ಸೊ ಸರಿಯಾದಂತಹ ಒಂದು ಕ್ರಮ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ. ಫಸ್ಟು ಒಂದು ಆತ್ಮ ಮೊದಲನೇ ಸ್ಥಾನ, ಅದಾದಮೇಲೆ ಮೂರು ಮನಸ್ಸು, ಅದಾದಮೇಲೆ ಎರಡು ಪ್ರಜ್ಞೆ, ಲಾಸ್ಟಲ್ಲಿ ವರ್ತನೆ. ಸೊ ಇದು ಸರಿಯಾದ ಒಂದು ಕ್ರಮ ಆಗಿರುತ್ತೆ. ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಅಂತ ಹೇಳ್ದ ಮನೋವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಸೊ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕೆಗಳ ವೈಜ್ಞಾನಿಕ ಅಭ್ಯಾಸನೇ ಮನೋವಿಜ್ಞಾನ ಅಂತ ಯಾರು ಹೇಳಿದ್ದು ಅಂತ ಆಯ್ತಾ. ಸೊ ಈ ಪ್ರಶ್ನೆಗೆ ಆಪ್ಷನ್ ಡಿ ವುಡ್ಸ್ವರ್ತ್ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಎಂಟನೇ ಒಂದು ಪ್ರಶ್ನೆ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಅಂತ ವ್ಯಾಖ್ಯಾನ ಕೊಟ್ಟವರು ಯಾರು ಅಂತ ಕೇಳಿದ್ದಾರೆ. ನಡತೆ ಮತ್ತು ವರ್ತನೆಗಳ ನಡುವೆ ಇರ್ತಕ್ಕಂಥ ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನ ಮನೋವಿಜ್ಞಾನ ಅಂತ ಯಾರು ಹೇಳಿರೋದು ಅಂತ ಯಾರು ಅಂತ ಹೇಳಿದ್ರೆ ಮ್ಯಾಕ್ ಡ್ಯೂಗಲ್ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ, ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನು ಅಭ್ಯಾಸ ಮಾಡುವ ಶಾಖೆಯೇ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಉತ್ತರ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ, ಒಂಬತ್ತನೇ ಪ್ರಶ್ನೆಗೆ ಆಯ್ಕೆ ಮೂರು ಸಾಮಾಜಿಕ ಮನೋವಿಜ್ಞಾನ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಸಾಮಾಜಿಕ ಮನೋವಿಜ್ಞಾನ ಅಂದರೆ ವ್ಯಕ್ತಿಯ ವ್ಯಕ್ತಿ ಸಮಾಜದಲ್ಲಿ ವರ್ತನೆ ಮಾಡ್ತಕ್ಕಂತಹ ಒಂದು ರೀತಿ ನೀತಿ ಆಗಿರ್ಬೋದು, ಜನರ ನಡುವೆ ನಡುವಿನ ಒಂದು ಸಂಬಂಧಗಳನ್ನ ಕಾಯ್ದುಕೊಳ್ಳೋದಾಗಿರ್ಬೋದು, ಇದೆಲ್ಲವನ್ನ ಅಭ್ಯಾಸ ಮಾಡ್ತಕ್ಕಂತಹ ಒಂದು ಶಾಖೆಯನ್ನ ಸಾಮಾಜಿಕ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಇನ್ನು ಹತ್ತನೇ ಒಂದು ಪ್ರಶ್ನೆ, ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನು ತಿಳಿಸುವಂತಹ ಶಾಸ್ತ್ರವೇ ಮನೋವಿಜ್ಞಾನ ಅಂತ ಹೇಳಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಹತ್ತನೇ ಪ್ರಶ್ನೆಗೆ ಆಯ್ಕೆ ಮೂರು ಕ್ರೋ ಮತ್ತು ಕ್ರೋ ಅನ್ನೋದು ಸರಿಯಾಗಿ, ಕ್ರೋ ಆ್ಯಂಡ್ ಕ್ರೋ ಅಂತ. ಸೊ ಇವ್ರು ಏನು ಹೇಳ್ತಾರೆ, ಹುಟ್ಟಿಂದ ಸಾಯ್ತ ಸಾಯೋ ತನಕನೂ ಕೂಡ ವ್ಯಕ್ತಿಯ ಒಂದು ಕಲಿಕೆಯ ಅನುಭವಗಳನ್ನ ತಿಳಿಸ್ತಕ್ಕಂತಹ ಒಂದು ಶಾಸ್ತ್ರವನ್ನ ಮನೋಜ್ಞಾನ ಅಥವಾ ಮನೋವಿಜ್ಞಾನ ಅಂತ ಹೇಳಿ ಅವರು ಹೇಳ್ತಾರೆ. ಸೊ ಅವರ ಪ್ರಕಾರ ಆ ಒಂದು ಡೆಫಿನೇಷನ್ ಅನ್ನು ಕೊಡ್ತಾರೆ. So Crow and Crow option C ಸರಿಯಾದ ಆನ್ಸರ್ ಆಗುತ್ತೆ. ಆ್ಯಂಡ್ ಲೆವೆಂತ್ ಒನ್ ನೋಡಿ, ತರಗತಿ ಕೋಣೆಯಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ಯಾವಾಗಲೂ ಅನವಶ್ಯಕ ಮಾತುಗಾರಿಕೆಯಲ್ಲಿ ತೊಡಗಿದ್ದಾರೆ, ಶಿಕ್ಷಕರು ಕೈಗೊಳ್ಳಬೇಕಾದ ನಿರ್ಣಯ ಏನು, ಏನು ಯಾವ ಒಂದು ಡೆಸಿಷನ್, ಯಾವ ಒಂದು ಫೇರ್ ಡೆಸಿಷನ್ನ ತಗೋಬೇಕಾಗತ್ತೆ ಸೊ ಆ ಸಂದರ್ಭದಲ್ಲಿ ಅಂತ. ಸೊ ಆಪ್ಷನ್ ಸಿ ಮುಂದಿನ ಬೆಂಚಿಗೆ ಅವರನ್ನು ಸ್ಥಳಾಂತರ ಮಾಡಬೇಕಾಗತ್ತೆ. ಯಾರು ಹಿಂದೆಗಡೆ ಬೆಂಚಲ್ಲಿ ಕುತ್ಕೊಂಡು ಮಾತಾಡ್ತಿರ್ತಾರೆ, ಪಾಠ ಕೇಳಲ್ಲ, ಡಿಸ್ಟರ್ಬ್ ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಅವ್ರನ್ನ ಏನು ಮಾಡಬೇಕು, ಫ್ರಂಟ್ ಬೆಂಚಿಗೆ ಕರೆದು ಕೂರಿಸಿದಾಗ ಅವ್ರು ಯಾವುದೇ ರೀತಿಯಂತಹ ಡಿಸ್ಟರ್ಬ್ ಮಾಡೋದು, ಗಲಾಟೆ ಮಾಡೋದು, ಮಾತಾಡೋದು ಮಾಡಲ್ಲ. ಯಾಕಂದರೆ ಫಸ್ಟ್ ಅವರೇ ಕೂತ್ಕೊಂಡಿರ್ತಾರೆ, ಟೀಚರ್ ಶಿಕ್ಷಕರ ಕಣ್ಣಿಗೆ ಕಾಣಿಸ್ತಾ ಇರ್ತಾರಲ್ಲ, ಸೊ ಹಾಗಾಗಿ ಅವರಲ್ಲಿ ಒಂದು ಭಯ ಇರುತ್ತೆ. ಸೊ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ.
ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯ, ಪ್ರತಿಯೊಬ್ಬ ಶಿಕ್ಷಕರ ಕರ್ತವ್ಯ ಏನಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಏನಿರ್ಬೋದು ಹಾಗಾದರೆ ಪ್ರತಿಯೊಬ್ಬ ಶಿಕ್ಷಕರ ಕರ್ತವ್ಯ ಈ ಒಂದು ಆಯ್ಕೆಗಳಲ್ಲಿ ಅಂದರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ. ಸೊ ಏನು ಮೇಲಿನ ಎಲ್ಲವೂ? ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯ ಮತ್ತು ಮಾನಸಿಕ ಮಟ್ಟವನ್ನು ಅರಿಯುವುದು, ಭಾಷೆಯ ಮೇಲೆ ಪ್ರಭುತ್ವವನ್ನು ಹೊಂದಿರಬೇಕು, ಬೋಧನಾ ವಿಷಯದ ಮೇಲೆ ಪ್ರಭುತ್ವ ಇರಬೇಕು, ಇದೆಲ್ಲವನ್ನು ಕೂಡ ಏನು ಶಿಕ್ಷಕರಾದವರು ಹೊಂದಿರಬೇಕಾಗುತ್ತೆ. ಸೊ ಈ ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ಟೀಚರ್ಸ್ ಮೇಲೆ ಇರುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್ ಥರ್ಟೀನ್ತ್ ಒನ್ ನೋಡಿ, ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷಕರು ಕೈಗೊಳ್ಳಬೇಕಾದ ಕಾರ್ಯ ಇದಾಗಿದೆ. ಸೊ ಶಿಸ್ತು ಕಾಪಾಡಬೇಕಂತ ಹೇಳಿದ್ರೆ ಯಾವ ಒಂದು ಕಾರ್ಯವನ್ನು ತಗೊಳ್ಬೇಕು ಅಂತ ಹೇಳಿ ಕೇಳಿದ್ದಾರೆ. ಸೊ ಆಪ್ಷನ್ ಸಿ ನೋಡಿ ಇಲ್ಲಿ, ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾದ ಕಾರ್ಯಕ್ರಮಗಳನ್ನು ತೊ ಕೈಗೊಳ್ಳಬೇಕಾಗತ್ತೆ. So option C is the right answer. And next fourteenth one, ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಯಾರನ್ನ ನಾವು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ ಡಿ ಥಾರ್ನಡೈಕ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಮನೋ ವಿಶ್ಲೇಷಣವಾದದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಸೊ ಮನೋವಿಶ್ಲೇಷಣವಾದದ ಪಿತಾಮಹ ಯಾರಿದು ಯಾರು? ಸೊ ಇದೆರಡರಲ್ಲೇ ಕನ್ಫ್ಯೂಷನ್ ಆಗುತ್ತೆ ಅಲ್ಲ. ಸೊ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಮನೋವಿಶ್ಲೇಷಣವಾದ ಅಂತ. ಸೊ ಆಬ್ಯ ಇದು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಬಂದಾಗ ಥಾರ್ನಡೈಕ್ ಬರುತ್ತೆ. ಮನೋವಿಶ್ಲೇಷಣವಾದದ ಪಿತಾಮಹ ಅಂತ ಬಂದಾಗ ಆಪ್ಷನ್ ಎ ಸಿಗ್ಮಂಡ್ ಫ್ರಾಯ್ಡ್ ಬರುತ್ತೆ, ಆಯ್ತಾ? ಸೊ ಮನೋವಿಶ್ಲೇಷಣವಾದದ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್, ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಹದಿನಾರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ದೇಹ ಮತ್ತು ಮನಃಶಾಸ್ತ್ರಕ್ಕೂ ನಡುವಿನ ಅಂತರವನ್ನು ಸಮೀಪಕ್ಕೆ ತಂದವರು ಯಾರು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಒಂದು ಆನ್ಸರ್ ಬಂದು William Wundt. So William Wundt ಏನಿದ್ದಾರೆ, ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರಕ್ಕೂ ನಡುವಿನ ಇರ್ತ ನಡುವೆ ಇರ್ತಕ್ಕಂತಹ ಒಂದು ಅಂತರವನ್ನು ಸಮೀಪಕ್ಕೆ ತಂದವರು ಅಂತ ಹೇಳ್ಬೋದು. ಆ್ಯಂಡ್ ಹದಿನೇಳನೇ ಒಂದು ಪ್ರಶ್ನೆ, ಜೀವಿಯ ಹುಟ್ಟಿನಿಂದ ಸಾವಿನವರೆಗೆ ಉಂಟಾಗುವ ಬೆಳವಣಿಗೆ ಮತ್ತು ವಿಕಾಸವನ್ನು ಅಧ್ಯಯನ ಮಾಡುವಂತಹ ಒಂದು ಶಾಖೆಯನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಆಪ್ಷನ್ ಡಿ ವಿಭೇದಾತ್ಮಕ ವಿಜ್ಞಾನ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಡಿ ವಿಭೇದಾತ್ಮಕ ಮನೋವಿಜ್ಞಾನ ಅಂತ. ಹದಿನೆಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ವ್ಯಾಟ್ಸನ್ ರವರು ಹೇಳಿರುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ. ಸೊ ಜೆ ಬಿ ವ್ಯಾಟ್ಸನ್ ಅವರು ಮನೋವಿಜ್ಞಾನ ಯಾವುದ್ರ ಬಗ್ಗೆ ಕುರಿತು ಅಧ್ಯಯನ ಮಾಡೋದು ಅಂತ ಹೇಳಿದ್ದಾರೆ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಮನಸ್ಸು, ಆತ್ಮ, ವರ್ತನೆ, ಪ್ರಜ್ಞಾವಸ್ಥೆ ಅಂತ ಇದೆ. ಸೊ ಆಪ್ಷನ್ ಸಿ ವರ್ತನೆ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರ ಪ್ರಶ್ನೆ, ಆಂಜನ್ ಆಫ್ ಸೀಸಸ್ ಈ ವಿಷಯಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಆಂಜನ್ ಆಫ್ ಸೀಸಸ್ ಯಾವುದಕ್ಕೆ ಸಂಬಂಧಪಟ್ಟಿರೋದು ಪಟ್ಟಿರೋದು ಅಂತ ಹೇಳ್ಬಿಟ್ಟು, ಸೊ ಆಪ್ಷನ್ ಬಿ ಜೀವ ವಿಕಾಸಕ್ಕೆ ಸಂಬಂಧಪಟ್ಟಿರುವಂಥದ್ದು ಆಂಜನ್ ಆಫ್ ಸೀಸಸ್ ಅಂತ. ಸೊ ನೆಕ್ಸ್ಟ್ ಇಪ್ಪತ್ತನೇ ಒಂದು ಪ್ರಶ್ನೆ, ಮಗು ಆಟ ಆಡುವಾಗ ಅವನ ವರ್ತನೆಯನ್ನು ಅಧ್ಯಯನ ಮಾಡುವುದು ಯಾವ ರೀತಿಯಾದಂತಹ ಒಂದು ವಿಚಾರ ಅಂತ ಹೇಳ್ಬೋದು ಇಲ್ಲಿ. ಸೊ ಮಗು ಆಟ ಆಡಬೇಕಾದ್ರೆ ಅವನೊಂದು ಬಿಹೇವಿಯರ್ನ ನಾವು ಅಬ್ಸರ್ವ್ ಮಾಡೋದು ಯಾವ ಒಂದು ಅಧ್ಯಯನಕ್ಕೆ ಸಂಬಂಧಪಡತ್ತೆ ಅಂತ ಹೇಳ್ಬಿಟ್ಟು, ಸೊ ಇದಕ್ಕೆ ಸ್ವಾಭಾವಿಕ ಅವಲೋಕನ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ನಾವು ನೋಡ್ತಿರ್ತೀವಲ್ವಾ, ಮಗು ಮಗುನ ಅಂತ ಮಗುನೇ ಅಂತ ಅಲ್ಲ, ಮಗುವಿನ ಜಾಗದಲ್ಲಿ ಬೇರೆ ಯಾರೇ ಇದ್ರೂ ಕೂಡ ಅವರ ವರ್ತನೆಯನ್ನು ನಾವು ಅಧ್ಯಯನ ಮಾಡಬೇಕು ಅಂತಂದಾಗ ಫಸ್ಟಿಗೆ ನಾವು ಅವ್ರನ್ನ ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ಸ್ವಾಭಾವಿಕ ಅವಲೋಕನ is the right answer.
ಇಪ್ಪತ್ತೊಂದನೇ ಪ್ರಶ್ನೆ, ಅಂತರಾವಲೋಕನ ಪದ್ಧತಿಯನ್ನ ಬಳಕೆಗೆ ತಂದವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಅಂತರಾವಲೋಕನ ಪದ್ಧತಿಯನ್ನ ಬಳಕೆಗೆ ತಂದವರು? Edward Brad Titchener, J J B Watson, Kohler ಹಾಗೆಯೇ ಅಲ್ಫೋರ್ಡ್ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಎ ಬಿ ಟೀಚ್ನರ್, ಶಾರ್ಟ್ ಆಗಿ ಎ ಬಿ ಟೀಚ್ನರ್ ಅಂತ ಹೇಳಿ ಕರೀತಾರೆ. ಆ್ಯಕ್ಚುಲಿ ಎಡ್ವರ್ಡ್ ಬ್ರಾಡ್ ಟೀಚ್ನರ್ ಅಂತ ಅವ್ರ ಕಂಪ್ಲೀಟ್ ಹೆಸರು. ಸೊ ಇವರು ಅಂತರಾವಲೋಕನ ಪದ್ಧತಿಯನ್ನು ಅವ್ರು ಏನು ಮಾಡ್ತಾರೆ, ಬೆಳ ಏನು ಬಳಕೆಗೆ ತರ್ತಾರೆ. So option A. Next ಇಪ್ಪತ್ತೆರಡನೇ ಒಂದು ಪ್ರಶ್ನೆ, ಎಲ್ಲ ಮನೋವಿಜ್ಞಾನ ಅಧ್ಯಯನಗಳ ತಳಹದಿ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಎಲ್ಲ ರೀತಿಯಂತಹ ಮನೋವಿಜ್ಞಾನಗಳ ಅಧ್ಯಯನ ಮಾಡಬೇಕು ಅಂತಂದಾಗ ಬೇಸ್ ಯಾವುದು, ತಳಹದಿ ಅಂದರೆ ಯಾವುದು ಅಂತ. ಸೊ ಇದಕ್ಕೆ ಆಪ್ ಆಪ್ಷನ್ ಎ ನೋಡಿ ಈ ರೀತಿ ಇದೆ, ಪ್ರಾಯೋಗಿಕ ಪದ್ಧತಿ, ಅವಲೋಕನ ಪದ್ಧತಿ, ವ್ಯಕ್ತಿಗತ ಪದ್ಧತಿ, ಅಂತರಾವಲೋಕನ ಪದ್ಧತಿ ಅಂತ. ಸೊ ಆಪ್ಷನ್ ಡಿ ಅಂತರಾವಲೋಕನ ಪದ್ಧತಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ನಡವಳಿಕೆ ವಿಜ್ಞಾನ ಎನಿಸಿಕೊಂಡಿರುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಆಪ್ಷನ್ ಬಿ ಮನಃಶಾಸ್ತ್ರ ಅನ್ನೋದು. ಸೊ ಮನಃಶಾಸ್ತ್ರಕ್ಕೆ ನಾವು ನಡವಳಿಕೆ ವಿಜ್ಞಾನ ಅಂತ ಅಂತಲೂ ಕೂಡ ಹೇಳ್ತೀವಿ. ಸೊ ಹಾಗಾಗಿ ಆಪ್ಷನ್ ಬಿ ಮನಃಶಾಸ್ತ್ರ ಅನ್ನೋದು ಆನ್ಸರ್ ಆಗುತ್ತೆ. ಇನ್ನು ಇಪ್ಪತ್ನಾಲ್ಕನೇ ಒಂದು ಪ್ರಶ್ನೆ, ವ್ಯಕ್ತಿಯ ಅಧ್ಯಯನದ ಪಿತಾಮಹ, ವಿಧಾನದ ಪಿತಾಮಹ ಯಾರು? ಕೇಸ್ ಸ್ಟಡಿ, ಇಂಗ್ಲೀಷ್ನಲ್ಲಿ ಕೇಸ್ ಸ್ಟಡಿ ಅಂತ ಹೇಳ್ತೀವಿ. ವ್ಯಕ್ತಿಯ ಅಧ್ಯಯನದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. E B Titchener, Wundt, D F D Brooks ಹಾಗೆ ಸ್ಕಿನ್ನರ್ ಅಂತ. So the correct answer is option A E B Titchener ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ವ್ಯಕ್ತಿ ಅಧ್ಯಯನದ ಪಿತಾಮಹ ಅಂತ ಬಂದಾಗ ನಾವು ಇ ಬಿ ಟೀಚ್ನರ್ ಅನ್ನು ನಾವು ಆನ್ಸರ್ ಆಗಿ ಹೇಳ್ಬೋದು. ಸೊ ಆಪ್ಷನ್ ಎ ಆಯಿತಾ. ಸೊ ನೆಕ್ಸ್ಟು ಇಪ್ಪತ್ನಾಲ್ಕನೇ ಒಂದು ಸಾರಿ ಇಪ್ಪತ್ತೈದನೇ ಒಂದು ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ಸತತವಾಗಿ ತಡವಾಗಿ ಬರ್ತಾ ಇದ್ದಾನೆ, ಈ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವ ವಿಧಾನದ ಮುಖಾಂತರ ಪರಿಹಾರವನ್ನು ಮಾಡ್ಬೋದು ಅಂತ. ಸೊ ಯಾವಾಗಲೂ ಕೂಡ ಒಬ್ಬ ವಿದ್ಯಾರ್ಥಿ ಏನು ಮಾಡ್ತಿರ್ತಾರೆ, ಶಾಲೆಗೆ ತಡವಾಗಿ ಬರ್ತಾ ಇರ್ತಾರೆ. ಸೊ ಈ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು ಅಂದರೆ ಯಾವ ಮೆಥಡನ್ನು ಬಳಸಬೇಕು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ಬಿ ವ್ಯಕ್ತಿಯ ಅಧ್ಯಯನ ಅಥವಾ ಕೇಸ್ ಸ್ಟಡಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಮನೋವಿಜ್ಞಾನದಲ್ಲಿ ಪ್ರಥಮ ಪ್ರಯೋಗ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಯಾರು ಪ್ರಥಮ ಪ್ರಯೋಗವನ್ನು ಮಾಡಿದ್ದಾರೆ ಮನೋವಿಜ್ಞಾನದಲ್ಲಿ ಅಂತ. So option A Wilhelm Wundt, Thorndike, Skinner, Watson ಅಂದರೆ ಜೆ ಬಿ ವ್ಯಾಟ್ಸನ್. ಸೊ ಈ ಪ್ರಶ್ನೆಗೆ ಆಪ್ಷನ್ ಎ ವಿಲ್ಹೆಲ್ಮ್ ವೂಂಟ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮನೋವಿಜ್ಞಾನದ ಈ ಕೆಳಗಿನ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನು ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ. ಮನೋವಿಜ್ಞಾನದಲ್ಲಿ ಬರ್ತಕ್ಕಂತಹ ಯಾವ ಒಂದು ಶಾಖೆ ಮನೋ ಏನು ಮಾನಸಿಕ ತೊಂದರೆಗಳ ಕಾರಣಗಳನ್ನು ಐಡೆಂಟಿಫೈ ಮಾಡೋದಕ್ಕೆ ಐಡೆಂಟಿಫೈ ಮಾಡೋದ್ರ ಬಗ್ಗೆ ಚರ್ಚೆ ಮಾಡುತ್ತೆ ಅಂತ. ಸೊ ಆಪ್ಷನ್ ಡಿ ಚಿಕಿತ್ಸಾ ಮನೋವಿಜ್ಞಾನ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತೆಂಟನೇ ಒಂದು ಪ್ರಶ್ನೆ, ಗೆಸ್ಟಾಲಿನ ವಿಧಾನ ಇದಾಗಿದೆ. ಸೊ ಗೆಸ್ಟಾಲ್ ಗೆಸ್ಟಾಲ್ನ ಒಂದು ಮೆಥಡ್ ಯಾವುದು ಅಂತ ಕೇಳಿದ್ದಾರೆ. ಅಂತರಾವಲೋಕನ, ವರ್ತನೆಯ ವೀಕ್ಷಣೆ, ವ್ಯಕ್ತಿ ವ್ಯಕ್ತಿಗತ ಅಧ್ಯಯನ, ಎ ಮತ್ತು ಬಿ ಅಂತ ಇದೆ.
ಸೊ ಸರಿಯಾದ ಒಂದು ಆನ್ಸರ್ ಆಪ್ಷನ್ ಬಿ ವರ್ತನೆಯ ವೀಕ್ಷಣೆ ಅನ್ನೋದು ಗೆಸ್ಟಾಲ್ನ ಒಂದು ವಿಧಾನ ಆಗಿರುವಂಥದ್ದು. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಆ್ಯಂಡ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ವ್ಯಕ್ತಿಯು ತನ್ನ ಅಂತರ್ಗತ ವರ್ತನೆಗಳನ್ನು ತಾನೇ ಅಧ್ಯಯನ ಮಾಡ್ತಕ್ಕಂತಹ ಒಂದು ವಿಧಾನವನ್ನು ಅಂತ ಹೇಳಿ ಕರಿತೀವಿ. ಇದು ಈಸಿ ಪ್ರಶ್ನೆ. ಸೊ ತನ್ನ ಒಂದು ಅಂತರ್ಗತ ವರ್ತನೆಗಳನ್ನ ತಾವೇ ಅಧ್ಯಯನ ಮಾಡ್ಕೊಳ್ಳುತ್ತ ಮಾಡ್ಕೊಳ್ತಕ್ಕಂತಹ ಒಂದು ವಿಧಾನ ಅಂತ ಹೇಳಿದ್ರೆ ಆಪ್ಷನ್ ಎ ಅಂತರಾವಲೋಕನ ವಿಧಾನ ಅಂತ ಹೇಳ್ತೀವಿ. ಸೊ ಆಪ್ಷನ್ ಎ ಅಂತರಾವಲೋಕನ ವಿಧಾನ. ಸೊ ನೆಕ್ಸ್ಟ್ ಮೂವತ್ತನೇ ಒಂದು ಪ್ರಶ್ನೆ, ವಿಲ್ಹೆಲ್ಮ್ ಊಂಟ್ ಎಷ್ಟರಲ್ಲಿ ತನ್ನ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನು ಸ್ಥಾಪಿಸಿದನು ಅಂತ ಇದೆ. Nine seventeen seventy nine, nineteen seventy nine, nine sorry eighteen seventy nine, nineteen seventy nine, eighteen eighty nine ಅಂತ ಇದೆ. ಸೊ ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ option B eighteen seventy nine, ಸಾವಿರದ ಎಂಟುನೂರ ಎಪ್ಪತ್ತ ಒಂಬತ್ತರಲ್ಲಿ will Wilhelm ಊಂಟ್ ಅವರೇನಿದ್ದಾರೆ ಮನೋವೈಜ್ಞಾನಿಕ ಪ್ರ ಪ್ರಯೋಗಶಾಲೆಯನ್ನು ಸ್ಥಾಪಿಸ್ತಾರೆ. So option B. Next ಮೂವತ್ತೊಂದನೇ ಪ್ರಶ್ನೆ, ತರಗತಿಯಲ್ಲಿ ವ್ಯಕ್ತಿಯ ಅಧ್ಯಯನ ಎಂಬುದರಲ್ಲಿ ವ್ಯಕ್ತಿ ಎಂದರೆ ಯಾರು ಅಂತ ಕೇಳಿದ್ದಾರೆ. ತರಗತಿಯಲ್ಲಿ ವ್ಯಕ್ತಿಯ ಅಧ್ಯಯನ ಅಂತ ಬಂದಾಗ ವ್ಯಕ್ತಿ ಅಂದರೆ ಯಾರು ಅಂತ. ಸೊ ಇಲ್ಲಿ ತರಗತಿ ಅಂತ ಮೆನ್ಷನ್ ಮಾಡಿದ್ದಾರೆ, ಆಯಿತಾ? ಕ್ವೆಶನ್ಸ್ನ ನಾವು ಅರ್ಥ ಮಾಡ್ಕೋಬೇಕು ನೀಟಾಗಿ. ಸೊ ತರಗತಿ ಅಂತ ಬಂದಾಗ, ವ್ಯಕ್ತಿ ಅಧ್ಯಯನ ಅಂತ ಬಂದಾಗ ಆಪ್ಷನ್ ಸಿ ಸ್ಟೂಡೆಂಟೇ ಆಗಿರ್ತಾನೆ. ಸೊ ವ್ಯಕ್ತಿ ಅಧ್ಯಯನವನ್ನು ಯಾರು ಮಾಡ್ತಾರೆ ತರಗತಿಯಲ್ಲಿ? ಶಿಕ್ಷಕರಾದಂಥವ್ರು ಮಾಡ್ತಾರೆ. ಸೊ ವ್ಯಕ್ತಿ ಅಧ್ಯಯನಕ್ಕೆ ಯಾರು ಒಳಗಾಗ್ತಾರೆ? ವಿದ್ಯಾರ್ಥಿ ಒಳಗಾಗ್ತಾರೆ. ಸೊ ಹಾಗಾಗಿ ಆಪ್ಷನ್ ಸಿ. ಸೊ ನೆಕ್ಸ್ಟ್ ಮೂವತ್ತೆರಡನೇ ಒಂದು ಪ್ರಶ್ನೆ, ತಾರುಣ್ಯಾವಧಿಯಲ್ಲಿ ಮನೋಧೋರಣೆಯಲ್ಲಿ ಆಗುವ ಬದಲಾವಣೆಯನ್ನು ಅಧ್ಯಯನ ಮಾಡಲು ಅನುಸರಿಸುವ ವಿಧಾನ. ತಾರುಣ್ಯಾವಧಿ ಅಡಾಲ್ಸೆನ್ಸ್ ಪೀರಿಯಡ್ನಲ್ಲಿ ಮನೋಧೋರಣೆಯಲ್ಲಿ ಆಗ್ತಕ್ಕಂತಹ ಕೆಲವೊಂದು ಚೇಂಜಸ್, ಕೆಲವೊಂದು ಬದಲಾವಣೆಯನ್ನು ಅಧ್ಯಯನ ಮಾಡಬೇಕು ಅಂತಂದರೆ ಯಾವ ಒಂದು ಮೆಥಡನ್ನು ನಾವು ಅನುಸರಿಸ್ತೀವಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಸಿ ಪರಾಕೃತಿಕ ವಿಧಾನ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ, ಆಪ್ಷನ್ ಸಿ. ನೆಕ್ಸ್ಟು ಮೂವತ್ತ್ಮೂರನೇ ಒಂದು ಪ್ರಶ್ನೆ, ವ್ಯಕ್ತಿಯೊಬ್ಬ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ದಾರೆ, ಅದನ್ನು ಸರಿಪಡಿಸಲು ಉಪಯೋಗಿಸುವ ಮನೋಚಿಕಿತ್ಸಾ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಸಿ ಮನೋವಿಶ್ಲೇಷಣೆ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಮೂವತ್ತ್ನಾಲ್ಕನೇ ಪ್ರಶ್ನೆ ನೋಡಿ, ಇಲ್ಲಿ ಮಾನವನ ಅಗತ್ಯತೆಗಳ ಸೋಪಾನವನ್ನು ಸೂಚಿಸಿದ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಬ್ರಹಂ ಮಾಸ್ಲೋ ಮಾನವನ ಅಗತ್ಯತೆಗಳ ಸೋಪಾನವನ್ನು ಸೂಚಿಸಿದಂತಹ ವ್ಯಕ್ತಿ ಅಂತ ಹೇಳ್ಬೋದು. So option A Abraham Maslow is the right answer. ಪ್ರಾಯೋಗಿಕ ಮನೋವಿಜ್ಞಾನದ ವಿಧಾನದ ಪಿತಾಮಹ ಯಾರು? ಪ್ರಾಯೋಗಿಕ ಮನೋವಿಜ್ಞಾನ ವಿಧಾನದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಸೊ ತರ್ಟಿ ಫೈವ್ ಮೂವತ್ತೈದನೇ ಒಂದು ಪ್ರಶ್ನೆಗೆ ಆಪ್ಷನ್ ಎ ವಿಲ್ಹೆಲ್ಮ್ ಊಂಟ್ ಪ್ರಾಯೋಗಿಕ ಮನೋವಿಜ್ಞಾನದ ಪಿತಾಮಹರಾಗಿರ್ತಾರೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಒಂದು ಉತ್ತರ ಆಗಿರುತ್ತೆ. ಮೊದಲು ಮನೋವಿಜ್ಞಾನದ ಪ್ರಯೋಗಾಲಯವನ್ನು ಇಲ್ಲಿ ಸ್ಥಾಪಿಸಲಾಯಿತು. ಸೊ ಫಸ್ಟ್ ಟೈಮ್ ಮೊದಲ ಬಾರಿಗೆ ಮನೋವಿಜ್ಞಾನದ ಒಂದು ಪ್ರಯೋಗಾಲಯವನ್ನು ಎಲ್ಲಿ ಸ್ಥಾಪಿಸ್ತಾರೆ? ಪ್ಯಾರಿಸ್, ಗ್ರೀಕ್, ಫ್ರಾಂಕ್ಫರ್ಟ್ ಹಾಗೆಯೇ ಲಿಪ್ಜಿಗ್ ಅನ್ನೋದು ಆಪ್ಷನ್ಸು. ಸೊ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಲಿಪ್ಜಿಗ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ ಡಿ.
ನೆಕ್ಸ್ಟ್ ಮೂವತ್ತೇಳನೇ ಒಂದು ಪ್ರಶ್ನೆ, ಕೆಳಕಂಡ ಯಾವುದು ವ್ಯಕ್ತಿನಿಷ್ಠ ಪ್ರಧಾನವಾದದ್ದಾಗಿದೆ? ವ್ಯಕ್ತಿನಿಷ್ಠ ಪ್ರಧಾನವಾದದ್ದು ಯಾವುದು ಅಂತ ಕೇಳಿದ್ದಾರೆ. ಮೂವತ್ತೇಳನೇ ಒಂದು ಪ್ರಶ್ನೆ. ಆಪ್ಷನ್ ಡಿ ಅಂತರ್ವೀಕ್ಷಣೆ ವ್ಯಕ್ತಿನಿಷ್ಠ ಪ್ರಧಾನ ಅಂತ ಹೇಳ್ಬೋದು ನಾವು. ಸೊ ಸಮೀಕ್ಷೆ ಆಗೋದಿಲ್ಲ, ಪ್ರಾಯೋಗಿಕ ವಿಧಾನ ಆಗೋದಿಲ್ಲ, ಪ್ರಯೋಗಗಳು ಕೂಡ ಆಗೋದಿಲ್ಲ. ಇಲ್ಲಿ ಕೇಳಿರೋದು ವ್ಯಕ್ತಿನಿಷ್ಠ ಪ್ರಧಾನ ಅಂತ ಬಂದಾಗ ಅಂತರ್ವೀಕ್ಷಣೆ ಆಗತ್ತೆ, ಆಪ್ಷನ್ ಡಿ. ನೆಕ್ಸ್ಟ್ ಮೂವತ್ತೆಂಟನೇ ಒಂದು ಪ್ರಶ್ನೆ, ರಚನಾವಾದದ ಪಿತಾಮಹ ಯಾರೆಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. J B Watson, Sigmund Freud, Titchener E B, so Titchener E B ಅದು, ಸೊ ಸ್ಕಿನ್ನರ್ ಅಂತ ಇದೆ. ಸೊ ಮೂವತ್ತ ಎಂಟನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಸಿಗ್ಮಂಡ್ ಫ್ರಾಯ್ಡ್ ರಚನಾವಾದದ ಪಿತಾಮಹ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೈದಾನಿಕ ವಿಧಾನ ಎಂದು ಕರೆಯಲ್ಪಡುವ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ವ್ಯಕ್ತಿ ಅಧ್ಯಯನ, ಅಂತರಾವಲೋಕನ, ಅವಲೋಕನ, ನೇರ ಅವಲೋಕನ ಅಂತ ಇದೆ. ಸೊ ಈ ಪ್ರಶ್ನೆಗೆ ನೈದಾನಿಕ ವಿಧಾನ ವ್ಯಕ್ತಿ ಅಧ್ಯಯನ, ಆಪ್ಷನ್ ಎ. ನಲವತ್ತನೇ ಒಂದು ಪ್ರಶ್ನೆ, ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯ ವರ್ತನೆಯನ್ನು ಮೈದಾನದಲ್ಲಿ ಅವನು ಕೂಡಿ ಆಡ ಆಟವಾಡಿ ಅಧ್ಯಯಿಸುವುದು ಯಾವ ಅವಲೋಕನ ವಿಧಾನವಾಗಿದೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ಪಾಲ್ಗೊಳ್ಳುವ ಅವಲೋಕನ ಅನ್ನೋದು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ನಲವತ್ತೊಂದನೇ ಪ್ರಶ್ನೆ, ಮಕ್ಕಳು, ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ಸಂಬಂಧಪಟ್ಟ ಅಧ್ಯಯನಗಳಲ್ಲಿ ಈ ಕೆಳಕಂಡ ವಿಧಾನಗಳನ್ನು ವ್ಯಾಪಕವಾಗಿ ಬಳಸ್ತಾರೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಸಿ ಸ್ವಾಭಾವಿಕ ಅವಲೋಕನ ಅನ್ನೋದು ಆನ್ಸರ್ ಆಗುತ್ತೆ. ನಲವತ್ತೆರಡನೇ ಪ್ರಶ್ನೆ, ತಂದೆ ತಾಯಿಗಳು ತಮ್ಮ ಮಗುವಿನ ಬಗ್ಗೆ ತೋರಿಸುವ ಕಾಳಜಿ ಯಾವ ರೀತಿಯಾದಂತಹ ಒಂದು ಕಾಳಜಿ ಅಂತ ಕೇಳಿದ್ದಾರೆ. ನಲವತ್ತೆರಡನೇ ಪ್ರಶ್ನೆ ನೋಡಿ, ಸಂಬಂಧಿ ಪ್ರೇರಣೆ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ನಲವತ್ತ್ಮೂರನೇ ಒಂದು ಪ್ರಶ್ನೆ, ಮಾಸ್ಲೋ ವರ್ಗೀಕರಿಸಿದ ಅಭಿಪ್ರೇರಕಗಳ ಗುಂಪಿನ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನಾಲ್ಕು ಐದು ಎಂಟು ಎರಡು ಅಂತ ಆಪ್ಷನ್ಸ್ ಇದೆ. ಸೊ ಈ ಪ್ರಶ್ನೆಗೆ ನಲವತ್ತ್ಮೂರನೇ ಪ್ರಶ್ನೆಗೆ ಆಪ್ಷನ್ ಬಿ ಐದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಮಾನವನ ಅಗತ್ಯತೆಯ ಸೋಪಾನವನ್ನು ಸೂಚಿಸಿದ ವ್ಯಕ್ತಿ ಯಾರು ಅಂತ. ಸೊ ಮಾನವನ ಅಗತ್ಯತೆಯ ಸೋಪಾನವನ್ನು ಯಾರು ಸೂಚಿಸಿದ? ಸೊ ಇದು ರಿಪೀಟ್ ಆಗಿದೆಲ್ಲ ಕ್ವೆಶನ್ಸು. ಸೊ ನೋಡಿ ಇಲ್ಲಿ ತರ್ಟಿ ಫೋರ್ ಕ್ವೆಶನು ಅದೇ ಇದೆ, ಫಾರ್ಟಿ ಫೋರ್ ಕ್ವೆಶನು ಅದೇ ಇದೆ. So option A Abraham Maslow ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ನಲವತ್ತೈದನೇ ಪ್ರಶ್ನೆ, ಆತ್ಮ ವಾಸ್ತವೀಕರಣವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಆತ್ಮ ವಾಸ್ತವೀಕರಣ ಉನ್ನತ ಶ್ರೇಣಿಯ ಪ್ರೇರಕ ಆಗಿರುತ್ತೆ, ಆಪ್ಷನ್ ಎ. ನಲವತ್ತಾರನೇ ಪ್ರಶ್ನೆ, ಸ್ವಾಭಾವಿಕವಾಗಿ ಸ್ಫೂರ್ತಿಯ ಸೆಲೆ ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಸೊ ಸ್ಫೂರ್ತಿಯ ಸೆಲೆ ಅಂತ ಬಂದಾಗ ಆಂತರಿಕ ಅಭಿಪ್ರೇರಣೆಯನ್ನು ನಾವು ಸ್ಫೂರ್ತಿಯ ಸೆಲೆ ಅಂತ ಹೇಳಿ ಕರಿತೀವಿ. So option A. Next ನಲವತ್ತೇಳನೇ ಒಂದು ಪ್ರಶ್ನೆ, ವ್ಯಕ್ತಿಯಿಂದ ಆಯ್ಕೆ ಮಾಡಿಕೊಂಡು ಕರೆಯಲ್ಪಡುವ ಅನುಕ್ರಿಯೆಯು ಡ್ಯಾಶ್ ಅಂತ ಕೇಳಿದ್ದಾರೆ. ಒಬ್ಬ ವ್ಯಕ್ತಿಯಿಂದ ಆಯ್ಕೆ ಮಾಡಿಕೊಂಡು ಕರೀತಕ್ಕಂತಹ ಒಂದು ಅನುಕ್ರಿಯೆಯನ್ನು ನಾವು ಏನಂತ ಹೇಳಿ ಕರಿತೀವಿ? ಆಪ್ಷನ್ ಎ ಅಭಿಪ್ರೇರಕಕ್ಕೆ ಕಾರ್ಯಾತ್ಮಕವಾಗಿ ಸಂಬಂಧಿಸಿರುತ್ತದೆ ಅನ್ನೋದು ಆನ್ಸರ್ ಆಗುತ್ತೆ. So option A. Next ನಲವತ್ತೆಂಟನೇ ಒಂದು ಪ್ರಶ್ನೆ, ಮನೋವಿಜ್ಞಾನ ಪದದ ಉತ್ಪತ್ತಿಯ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಮನೋವಿಜ್ಞಾನ ಅಂದರೆ psychology, ಆ ಒಂದು ಪದ ಏನು ಉತ್ಪತ್ತಿ ಆಯಿತು ಅದರ ಮೂಲ ಅರ್ಥ ಏನು ಅಂತ ಕೇಳಿರುವಂಥದ್ದು. ಸೊ ಆಪ್ಷನ್ ಬಿ ಆತ್ಮದ ಒಂದು ಅಧ್ಯಯನ ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ. ನೆಕ್ಸ್ಟು ಇನ್ನು ನಲವತ್ತೊಂಬತ್ತನೇ ಒಂದು ಪ್ರಶ್ನೆ, ವಿದ್ಯಾರ್ಥಿಯು ವಿಜ್ಞಾನಶಾಸ್ತ್ರಕ್ಕೆ ಸಂಬಂಧಿಸಿದ ಸೈನ್ಸ್ ರಿಪೋರ್ಟ್ ಪತ್ರಿಕೆಯನ್ನು ಓದ್ತಾ ಓದ್ತಾ ಇರ್ತಾನೆ. ಅವನಲ್ಲಿ ವರ್ತನಾ ಮಾರ್ಪಾಡನ್ನು ಸೂಚಿಸುವ ಸೃಷ್ಟೀಕರಣ ಯಾವುದು ಅಂತ ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ ಡಿ ಅಭಿರುಚಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ಸೊ ಈ ಒಂದು ವಿಡಿಯೋದ ಕೊನೆಯ ಒಂದು ಪ್ರಶ್ನೆ ನೋಡಿ ಇಲ್ಲಿ ಐವತ್ತನೇ ಪ್ರಶ್ನೆ, ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದ ಮನೋವಿಜ್ಞಾನಿ ಯಾರು ಅಂತ. ಸೊ ವುಡ್ಸ್ವರ್ತ್. ಸೊ ಇದು ಕೂಡ ರಿಪೀಟೆಡ್ ಕ್ವೆಶನ್. ಸೊ ಇದಿಷ್ಟು ಏನು ಐವತ್ತು ಪ್ರಶ್ನೆಗಳು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೆಗಳಾಗಿತ್ತು. ಸೊ ಇದರ ಮುಂದುವರೆದ ಭಾಗವನ್ನು ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.